ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ಏನಪ್ಪ ಅಂತಂದ್ರೆ ನಾನು ಎಳ್ಳು ಹೋಳಿಗೆ ಮಾಡ್ತಾಯಿದ್ದೀನಿ. ಇದು ಒಂದು ಹಳೇ ಕಾಲದ ಸಾಂಪ್ರದಾಯಿಕದ ಹೋಳಿಗೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಈಗ ನವರಾತ್ರಿ ಒಳಗೆ 9 ದಿವಸ ಒಂದೊಂದು ಥರದ್ದು ಹೋಳಿಗೆ ಮಾಡ್ತಾರೆ ಕೆಲವೊಂದು ಮನೆಯಲ್ಲಿ. ಹಾಗೆ ಒಂದು ದಿನಕ್ಕೆ ಇದು ಹೋಳಿಗೆ ಮಾಡ್ತಾರೆ. ಮತ್ತು ಇದು ಹೆಲ್ತಿಗೂ ತುಂಬ ಒಳ್ಳೆಯದು ಮತ್ತು ಶ್ರೇಷ್ಠವಾದದ್ದು. ಎಳ್ಳು ಬೆಲ್ಲ ಅಂತಂದ್ರೆ ದೇವರಿಗೆ ನೈವೇದ್ಯಕ್ಕೆ ತುಂಬ ಶ್ರೇಷ್ಠ. ಹಾಗಾಗಿ ಇಲ್ಲಿ ಮತ್ತು ನವರಾತ್ರಿ ದೇವಿಗೆ ಹೋಳಿಗೆ ರೂಪದಲ್ಲಿ ನೀಡೋಣ ಅಂತಂದೇಳಿ ನಾವು ನಮ್ಮ ತವ್ರ ಮನೆಯಲ್ಲಿ, ತಾಯಿ ಮನೆಯಲ್ಲಿ 9 ದಿವಸನೂ ಒಂದೊಂದು ಹೋಳಿಗೆ ಮಾಡ್ತಾಯಿದ್ರು. ನಾವು ಕಾಯ್ತಾ ಕುಂದಿರ್ತಿದ್ವಿ, ಇವತ್ತೇನಪ್ಪ ಹೋಳಿಗೆ, ಇವತ್ತೇನಪ್ಪ ಹೋಳಿಗೆ ಅಂತಂದು ಹೇಳಿ. ಹಾಗೆ ನಾನು ಇವತ್ತು ಕಾಮನ್ನಾಗಿ ಹೂರ್ಣದ ಹೋಳಿಗೆ ಬೇಳೆ ಹಾಕಿಬಿಟ್ಟು ಮಾಡೇ ಮಾಡಿರ್ತೀವಿ. ಸರಿ, ಇವತ್ತು ಎಳ್ಳು ಹೋಳಿಗೆ ಮಾಡೋಣ ಅಂತಂದೇಳಿ ಮಾಡಿದೆ. ಸರಿ, ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊಂಡು ಬರೋಣ. ದಿನ ಒಂದೊಂದು ಥರದ್ದು ಹೋಳಿಗೆ ತಿನ್ನೋದೇ ಇದೆ ಅಲ್ಲ, ಅದಕ್ಕೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಇಲ್ಲೊಂದು ಪಾತ್ರೆಗೆ ಇಲ್ಲಿ ಮೈದಾ ಹಿಟ್ಟು ಹಾಕೊಂಡ್ಬಿಟ್ಟು ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಕಲಸ್ಕೋತಾ ಇದ್ದೀನಿ. ಹಾಗೆ ನಿಮಗೆ ಇನ್ನಷ್ಟು ಅದು ಕಲಸ್ಕೊಳ್ಳೋಕ್ಕೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಗಟ್ಟಿಗೆ ಕಲಸ್ಕೋಬೇಕು. ತುಂಬ ಗಟ್ಟಿ ಕಲಸ್ಕೊಂಡಷ್ಟು ತುಂಬ ಚಲೋ. ಇಲ್ಲ ಅಂತಂದ್ರೆ ನೀವು ಕಡುಬು ಮಾಡ್ತಿರಲ್ಲ, ಹೂರ್ಣದ ಕಡುಬು, ಆ ಲೆವೆಲಿಗೆ ಕಲಸ್ಕೋಬೇಕು. ಇಲ್ಲೊಂದು ಚಿಟಿಕೆ ಅಂದರೆ ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಗಟ್ಟಿಗೆ ಕಲಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಎತ್ತಿಡೋಣ. ಚೆನ್ನಾಗಿ ನೆಂತು ಅಂತಂದರೆ ಒಂದು ಅರ್ಧ ಗಂಟೆ ಹೋಳಿಗೆ ತುಂಬ ಚೆನ್ನಾಗಿ ಬರ್ತವೆ. ಈ ಥರದ್ದು ಏನಾದರೂ ಹೋಳಿಗೆ, ಕಡುಬು ಅಥವಾ ಕರ್ಜಿಕಾಯಿ ಈ ಥರ ಏನಾರು ಮಾಡ್ತಿರ್ಬೇಕಾದ್ರೆ ಅದು ಹಾಲು ಹಾಕೊಂಡು ಕಲಸ್ಕೊಂಡ್ರೆ ತುಂಬ ಚೆನ್ನಾಗಿ ಆಗ್ತತಿ ಹಿಟ್ಟು. ಹಾಗೆ ಗುಳ್ಳೆ ಗಿಳ್ಳೆ ಎಲ್ಲ ಬಂದು ಕರ್ಜಿಕಾಯಿ ಎಲ್ಲ ಕರಿಬೇಕಾದ್ರೆ ಅದು ರೋಸ್ಟಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತವೆ. ಹಾಗಾಗಿ ಕೊನೆಗೆ ನಾನು ಇದು ಕಲಸಿದ ಮೇಲೆ ಇದಕ್ಕೆಲ್ಲ ಆಯಿಲ್ ಹಾಕಿಬಿಟ್ಟು ಹಚ್ಚಿ ಇಡ್ತೇನೆ ನಾನು. ಇದು ಎಲ್ಲ ಒಣಗಬಾರ್ದು ಅಂತಂದು ಹೇಳಿ ಹಾಗೆ ಮುಚ್ಚಿ ಒಂದು ಸೈಡ್ ಎತ್ತಿಟ್ಬಿಡ್ತೇನೆ. ಆಯಿಲನ್ನು ಸ್ಪ್ರೆಡ್ ಮಾಡಿ ನಾನು ಬ್ರಷ್ಲೆ ಈ ಥರ ಮಾಡಿಕೊಂಡು ನೀವು ಹಾಕಿ ಸೈಡ್ ಎತ್ತಿಟ್ಬಿಡ್ರಿ. ಹಾಗೆ ನಾನು ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೇನೆ ನೋಡಿರಿ. ಬಾಣಲಿ ತೊಗೊಂಡ್ಬಿಟ್ಟು ನಾನು ಸ್ವಲ್ಪ ಪ್ರಮಾಣ ಅಂತ ಮೊದಲೇ ಹೇಳಿದ್ದೀನಿ. ನಾನು ಈ ಲೋಟದಲ್ಲಿ ನಾನು ಕರಿ ಎಳ್ಳು ತೊಗೋತಿದ್ದೀನಿ. ಕರಿ ಎಳ್ಳೆ ಶ್ರೇಷ್ಠ, ಕರಿ ಎಳ್ಳೆ ಚೆನ್ನಾಗಿ ಹೆಲ್ತಿಗೆ.
ಇದಕ್ಕೆ ಸಿಕ್ಕಾಪಟ್ಟೆ ಐರನ್ನು ಮತ್ತು ಕ್ಯಾಲ್ಸಿಯಮ್ ಎಲ್ಲ ಇರೋದ್ರಿಂದ ಮತ್ತು ಗುಡ್ ಫ್ಯಾಟ್ ಎಲ್ಲ ಇರೋದ್ರಿಂದ ತುಂಬ ಒಳ್ಳೆಯದು. ನಾನು ಈ ಸಣ್ಣ ಲೋಟದಿಂದ ಈ ಲೋಟ ಒಂದು ಲೋಟ ನಾನು ಇಲ್ಲಿ ಎಳ್ಳು ತೊಗೊತಿದ್ದೀನಿ. ಎಳ್ಳು ತೊಗೊಂಡ್ಬಿಟ್ಟು ನೋಡಿರಿ, ನಾನು ಸ್ಟವ್ ಆನ್ ಮಾಡಿಕೊಂಡು ನಾನು ಸಿಮ್ಮಾಗಿ ಇಟ್ಕೋಬೇಕು ಉರಿನ. ಇದು ಚಟಪಟ ಚಟಪಟ ಅಂದು ಸಿಡಿದು ಬಿಡ್ತಾವು, ಇಲ್ಲಾಂದ್ರೆ ಬೇಗ ಹೊತ್ತು ಬಿಡ್ತಾವು. ಹದವಾಗಿ ಹುರಿಬೇಕು. ಹಾಗಾಗಿ ಉರಿನ ಒಂದು ಸ್ವಲ್ಪ ಸಿಮ್ಮಾಗೆ ಇಟ್ಕೊಳ್ರಿ, ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಳ್ರಿ. ಕಡಿಮೆ ಇಟ್ಕೊಂಡು ಇದನ್ನು ಹೀಗೆ ಕೈಯಾಡ್ಕೋತಾನೆ ಇರಿ, ಇಲ್ಲಾಂದ್ರೆ ಹೊತ್ತು ಬಿಡ್ತಾವು. ಮತ್ತು ನಾನು ಸ್ಟೀಲಿನ ಬೇರೆ ಇಟ್ಕೊಂಡಿದ್ದೇನಲ್ಲ, ಬೇಗ ಹೊತ್ತು ಬಿಡ್ತಾವು. ಇಲ್ಲಾಂದ್ರೆ ದಪ್ಪ ಪಾತ್ರೆ ಇಟ್ಕೊಂಡು ನೀವು ಹುರ್ಕೋಬೇಕು. ಅಭ್ಯಾಸ ಇಲ್ಲ ಅಂತಂದರೆ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು. ಅವು ಚಟಪಟ ಚಟಪಟ ಅಂತಂದು ಹೇಳಿ ಸಿಡಿತಾ ಇರ್ತಾವು. ಆವಾಗ ಆಮೇಲೆ ಎಳ್ಳು ಫ್ಲ್ಯಾಟಾಗಿರುತ್ತಲ್ಲ, ಅದು ಅದು ರೌಂಡಾಗಿ ದುಂಡಗಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ರೆ ಇದು ಅದ್ರ ಹಸಿ ವಾಸನೆ ಎಲ್ಲ ಹೋಗಿ ಘಮ ಘಮ ವಾಸನೆ ಬರ್ತೈತಿ. ಆಮೇಲೆ ಈಗೆಲ್ಲ ನನಗೆಲ್ಲ ಆಲ್ರೆಡಿ ಬರಾಕತ್ತ ಮನೆ ತುಂಬ ಎಲ್ಲ ಘಮ ಘಮ ವಾಸನೆ, ಇದ್ರ ಎಳ್ಳು ವಾಸನೆ ತುಂಬ ಚೆನ್ನಾಗಿರ್ತೈತಿ. ಅಡುಗೆಗೆಲ್ಲ ಹಾಕಿ ಮಾಡಿರ್ತಾವಲ್ಲ, ಎಷ್ಟೊಂದು ಟೇಸ್ಟಾಗಿರ್ತೈತಿ ಎಳ್ಳು. ಅದಕ್ಕೆ ನೀವು ಕರೆಕ್ಟಾಗಿ ನೋಡ್ಕೊಂಡು ಹುರ್ಕೊಳ್ರಿ. ಎಷ್ಟು ಚೆನ್ನಾಗಿ ಹೇಗೆ ಹುರಿದಿರಬೇಕು ಅಂತಂದೇಳಿ ನಾನು ತೋರಿಸ್ತಾ ಇದ್ದೇನೆ ನೋಡಿರಿ. ಸ್ವಲ್ಪ ತಣ್ಣಗಾಗಿದೆ, ನನ್ನ ಕೈಲಿ ಹಿಡಿಯೋಕ್ಕಾಗತ್ತಿದೆ ಅಷ್ಟು. ಆವಾಗ ಆದಮೇಲೆ ತಗೊಂಡ್ಬಿಟ್ಟು ನಾನು ತಿಕ್ತಿದ್ರೆ ನೋಡಿರಿ, ಅದ್ರ ಮೇಲೆಲ್ಲ ಸಿಪ್ಪೆ ಎಲ್ಲ ಬಿಚ್ಕೊಂಡ್ಬಿಟ್ಟು ಇಲ್ಲಿ ಬೆಳ್ಳಗಾಗ್ತಿದ್ದಾವೆ, ನಿಮಗೆ ಕಾಣಿಸ್ತಾ ಇದೆ. ಅದರದ್ದು ಮೇಲ್ಗಡೆ ಸಿಪ್ಪೆ ಹೋಗಿ ಬಿಳಿ ಬಿಳಿ ಕಾಣ್ತಾ ಇದೆ ನೋಡಿ, ಕಾಣಿಸುತ್ತಾ. ಅಷ್ಟು ಚೆನ್ನಾಗಿ ಹುರಿದಿರ್ಬೇಕು. ಅಂದರೆ ಅದು ಹುರಿದಿದ್ರು ಅಷ್ಟು ಚೆನ್ನಾಗಿ ಹುರಿದಿರೋದಕ್ಕೆ ಅದು ಮೇಲಿನ ಸಿಪ್ಪೆ ಎಲ್ಲ ಬಿಡ್ತಾ ಇದೆ. ಅದಕ್ಕೆ ನಾನು ಅದನ್ನು ಈಗ ಸ್ವಲ್ಪ ತಣ್ಣಗಾಗಿದೆ, ರೂಮ್ ಟೆಂಪ್ರೇಚರ್ ಬರಬೇಕು ಆವಾಗಲೇ, ಇಲ್ಲಾಂದ್ರೆ ಫುಲ್ ತಣ್ಣಗಾಗಿ ಬಿಡಬೇಡ್ರಿ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗೂ ಕೂಡ ಹಾಕ್ಕೋಬೇಕು. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು, ನಾನು ಇಲ್ಲಿ ಸಣ್ಣ ಮಿಕ್ಸಿ ಜಾರನ್ನ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದು ರೌಂಡು ಇದನ್ನು ಒಂದು ಸ್ವಲ್ಪ ಪೌಡ್ರ್ ತರಿ ತರಿಯಾಗಿ ಮಾಡ್ಕೊಂಡ್ಬಿಡ್ತೇನೆ. ಹಾಗೆ ಪರಿಮಳಕ್ಕಾಗಿ ಮತ್ತು ಟೇಸ್ಟಿಗಾಗಿ ಇಲ್ಲಿ ಏಲಕ್ಕಿನ 2 ಏಲಕ್ಕಿ ತೊಗೊಂಡು ಇಲ್ಲಿ ಓಪನ್ ಮಾಡಿ ಬಿಚ್ಚಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿರಿ, ಇಷ್ಟೇ ತರಿ ತರಿಯಾಗಿದ್ದರೆ ಸಾಕು, ಅವಳು ಚವಳಿದ್ರೆ ಸಾಕು, ಒಂದೊಂದು ಎಳ್ಳಿದ್ರೂ ನಡಿತೈತಿ. ಈಗ ನಾ ಇದಕ್ಕೆ ಈಗ ನಾ ಯಾವ ಲೋಟದಲ್ಲಿ ಎಳ್ಳು ತಗೊಂಡಿದ್ನಲ್ಲ, ಆ ಲೋಟದಲ್ಲಿ ನಾನು ಇಲ್ಲಿ ಬೆಲ್ಲ ಹಾಕೋತೇನೆ. ನಾನು ನಿಮಗೆ ಸ್ವೀಟ್ ಜಾಸ್ತಿ ತಿಂತೀರಪ್ಪ, ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ನೀವು ಜಾಸ್ತಿ ಹಾಕ್ಕೊಳ್ರಿ. ಬಟ್ ಇಷ್ಟೇ ಸಾಕು, ಚೆನ್ನಾಗಿ ಆಗ್ತೈತಿ, ಕರೆಕ್ಟಾಗಿ ಸ್ವೀಟ್ ಆಗ್ತೈತಿ ಇದು. ನಾನಿಲ್ಲಿ ಒಂದು ಲೋಟದಷ್ಟೇ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಆಮೇಲೆ ನಾನು ಇದನ್ನು ಈಗ ಗರ್ಗರ ಅಂತ ಒಂದು ಪಲ್ಸ್ ಮೂಡಲ್ಲಿ ಮಾಡಬೇಕು. ಇದನ್ನು ಒಂದೇ ಸಲಕ್ಕೆ ಫುಲ್ಲು ತಿರುಗಿಸಿ ಬಿಡಬೇಡ್ರಿ. ಮಿಕ್ಸಿಗೆ ಹಾಕಿ on and off on and off ಮಾಡ್ಕೊಳ್ರಿ. ಅಂದ್ರೆ ಗರಿ ಗರಿಯಾಗಿ ಚೆನ್ನಾಗಿ ಆಗ್ತೈತಿ ನೋಡಿರಿ. ಈಗ ನಾನು ಆನ್ ಆ್ಯಂಡ್ ಆಫ್ ಮಾಡ್ಕೊಂಬಂದೆ, ತುಂಬ ಚೆನ್ನಾಗೈತಿ. ನಾನು ಇಲ್ಲಿ ಶುಂಠಿ ಪೌಡ್ರನ್ನ ಹಾಕೋದು ಮರ್ತಿದ್ದೆ, ನಾನು ಏಲಕ್ಕಿ ಅಷ್ಟೇ ಹಾಕಿದ್ನಲ್ಲ. ಈಗ ಒಂದು ಸ್ವಲ್ಪ ಶುಂಠಿ ಪೌಡ್ರನ್ನ ಹಾಕ್ಕೊಂಬಿಟ್ಟಿದ್ದಕ್ಕೆ ನಾನು ಮತ್ತೊಂದು ಸಲ on and off on and off ಮಾಡ್ಕೋತೇನೆ ನಾನು. ತುಂಬ ಚೆನ್ನಾಗಿ ಮುದ್ದೆ ಮುದ್ದೆ ಅನ್ಸಿದ್ರು ಕೂಡ ಸ್ವಲ್ಪ ಹೊತ್ತು ಎತ್ತಿಟ್ಬಿಟ್ರೆ ಆಮೇಲೆ ಇದು ಫುಲ್ಲು ಉದುರು ಉದುರಾಗಿ ತುಂಬ ಚೆನ್ನಾಗಿ ಪೌಡ್ರಾಗಿ ಬರ್ತೈತಿ. ಏನು ಭಯ ಪಡ್ಕೋಬೇಕಾಗಿಲ್ಲ, ಭಾಳ ಅಂದ್ರೆ ಭಾಳ ಈಜಿ ಮೆಥಡಲ್ಲಿ ಮಾಡ್ಕೊಂಬಿಡ್ಬೋದು. ಇದು ಶ್ರೇಷ್ಠ ಅಂದಮೇಲೆ ನಾವು ಹೋಳ್ಗಿನ ಇದು ಬೇಳೆ ಬೇಯಿಸ್ಬಿಟ್ಟು ಹೋಳ್ಗೆ ಮಾಡಿಕೊಂಡು ಅದು ಹದ ಕೆಡ್ತು ಅನ್ನೋಕ್ಕಿಂತನೂ ಈ ಮೆಥಡಲ್ಲಿ ಈ ಥರದ್ದೊಂದು ಹೋಳ್ಗೆನೂ ಮಾಡ್ಬೋದು. ಹೋಳ್ಗೆ ಮಾಡಿದ್ವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತೈತೆ ನಮಗೆ ದೇವಿಗೆ. ನೀವು ಮಾಡ್ಕೊಂಡು ನೋಡಿರಿ ಒಂದು ಸಲ, ನಾ ಮಾಡೋದನ್ನೆಲ್ಲ ಅದು ಕರೆಕ್ಟಾಗಿ ನೋಡಿಕೊಂಡು ಇದೇ ಪ್ರಕಾರ ಮಾಡಿರಿ, ಎಷ್ಟು ಚೆನ್ನಾಗಿ ಬರ್ತಾವೆ ಹೋಳ್ಗೆ ಅಂತಂದ್ರೆ.
ಸಣ್ಣ ಸಣ್ಣ ಅಮಾಸಿಗೆಲ್ಲ ನೀವು ಇದನ್ನೇ ಹೋಳಿಗೆ ಮಾಡ್ಕೋತಿರ್ತೀರಿ. ಮತ್ತು ಇದನ್ನು 15-20 ನಿಮಿಷ, 15-20 ದಿವಸ ಎತ್ತಿಟ್ಟು ತಿನ್ಬೋದು, ತುಂಬ ಚೆನ್ನಾಗಿರ್ತೈತಿ. ಮಕ್ಳಿಗೆ ಓಡಾಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರ್ತೈತಿ. ಮೇಲ್ಗಡೆ ತುಪ್ಪ ಹಚ್ಕೊಂಡು ತಿಂತಾಯಿದ್ರೆ ಅದ್ರದ್ದು ಸ್ವಾದನ ತಿಂದರ್ಗಿನ ಗೊತ್ತು, ಅಷ್ಟು ರುಚಿಯಾಗಿರ್ತೈತಿ. ನೋಡಿರಿ, ಇವಾಗೆಲ್ಲ ನಾನು ಅದೇ ಪಾತ್ರೆಗೆ ತೆಗೆದುಬಿಟ್ಟು ಇದನ್ನು ಈಗ ಈ ಒಂದು ಸ್ವಲ್ಪ ತಣ್ಣಗಾಕಿ ಎತ್ತಿಡ್ತಾ ಇದ್ದೀನಿ. ನೋಡಿರಿ, ಈಗ ನಾನು ಹಿಟ್ಟು ಕಲಸಿಟ್ಟಿದ್ನಲ್ಲ, ಅದನ್ನು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಸಾಫ್ಟಾಗಿ ಆಗೈತಿ. ಗಟ್ಟಿ ಅಲ್ದೇ ಅದು ಸಾಫ್ಟಾಗಿ ಆಗಿರ್ಬೇಕು ನೋಡಿರಿ. ನೀವು ನೋಡ್ತಾ ಇದ್ದೀರಿ ಈಗ ಅದು ನಾನು ಎಷ್ಟು ಕಡಿಮೆ ಕ್ವಾಂಟಿಟಿ ಮಾಡಿದೆ ನೋಡಿರಿ. ಇವಾಗ ಅದು ನಾನು ಇವಾಗ ಹೇಳ್ತಾ ಇದ್ದೀನಿ, ಅದು ನಾವು ಸೂಸ್ಲ ಮಾಡಿ ಇಟ್ಕೊಂಡಿದ್ವಲ್ಲ ಎಳ್ಳಿಂದ, ಆ ಸೂಸ್ಲಕ್ಕೂ ಈ ಹಿಟ್ಟಿಗೆ ಕರೆಕ್ಟ್ ಆಗುತ್ತೆ. ಒಂದೊಂದು 10-12 ಆಗ್ಬೋದು ಇದರಲ್ಲಿ ಅಷ್ಟೇ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಬೇರೆ ಬೇರೆ ಮಾಡ್ಕೋಬೋದು ವೆರೈಟಿ. 9 ದಿನ ಟೈಮ್ ಐತಲ್ಲ, ದಿನ ಒಂದೊಂದು ಮಾಡೋಕೆ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅದ್ರ ಸಂಬಂಧ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಇದನ್ನೆಲ್ಲ ಈ ಥರ ಬಳ್ಳಿ ಹೊಸ್ಕೊಂಡ್ಬಿಟ್ಟು ಈ ಚಿಕ್ಕ ಚಿಕ್ಕದು ಉಳ್ಳಿನ ಹರ್ಕೊಂಡು ಎತ್ತಿಡ್ಕೊಂಬಿಡೋಣ. ನಾನು ಆಲ್ರೆಡಿ ಇಲ್ಲಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಚೆನ್ನಾಗಿ ಹಂಚು ಕಾಯಬೇಕು. ಕಾಯ್ದ ಮೇಲೆ ಒಂದು ಸ್ವಲ್ಪ ಚಿಕ್ಕ ಉರಿಲೇ ಇಟ್ಕೊಂಡ್ಬಿಡ್ಬೇಕು ಅದನ್ನು, ಇಲ್ಲ ಅಂತಂದ್ರೆ ಸೀದು ಹೋಗ್ಬಿಡ್ತಾವೆ ಇವು. ಅದಕ್ಕೆ ಹಂಗೆ ಚೆನ್ನಾಗಿ ಫಸ್ಟ್ ಕಾಯಿಸ್ಬಿಟ್ಟು ಹಂಚ ಆಮೇಲೆ ನಾನು ಸಿಮ್ಮಾಗಿ ಇಟ್ಕೋತೀನಿ. ಈಗ ಈ ಥರ ಉಳ್ಳಿ ಹರ್ಕೊಂಡ್ಬಿಟ್ಟು ಇದನ್ನು ರೌಂಡ್ ರೌಂಡ್ ಮಾಡ್ಕೊಂಡು ಎತ್ತಿಟ್ಕೊಂಬಿಡೋಣ. ಅದು ಎಳ್ಳು ಪುಡಿ ನೋಡಿರಿ ಎಷ್ಟು ಮುದ್ದೆ ಮುದ್ದೆ ಆಗಿತ್ತಲ್ಲ, ನಾನು ತೋರಿಸಿದ್ನಲ್ಲ ನಿಮಗೆ ಎಷ್ಟು ಚೆನ್ನಾಗಿ ಉದುರು ಉದುರು ಆಗೈತಿ. ಆಮೇಲೆ ಕೈಲೇ ಹಿಂಗೆ ಪೌಡ್ರ್ ಮಾಡ್ಕೊಂಬಿಡ್ರಿ, ನೀವು ಮುದ್ದೆ ಮುದ್ದೆ ಆಗಿದ್ರು ಕೂಡ ಏನು ತೊಂದರೆ ಇಲ್ಲ. ಈಗ ರೌಂಡಾಗಿ ಸರ್ಕಲ್ಲಾಗಿ ಉದ್ಕೊಂಬಿಟ್ರಿ ಇದನ್ನು ನೀವು ಮೋದಕ ಮಾಡ್ತಿರಲ್ಲ, ಸೇಮ್ ಸಿಂಪಲ್ ಮೋದಕ ಥರ ಇದು ಹಾಕಿಬಿಟ್ಟು ತೊಗೊಂಬಿಟ್ಟು ಮೋದಕ ಥರನೇ ಸುತ್ತ ಬಿಡ್ರಿ ಇದನ್ನು. ನೀವೇನು ಇವಾಗ ಅಡುಗೆ ಮಾಡ್ತಾಯಿದ್ದೀರಿ ಅಂತಂದ್ರೂ ಕೂಡ ಮಾಡಿಬಿಡ್ಬೋದು, ಏನು ಕಷ್ಟ ಇಲ್ಲ. ಚಿಕ್ಕ ಮಕ್ಕಳು ಮಾಡ್ಬೋದು ಇದನ್ನು, ಏನು ತೊಂದರೆ ಇಲ್ಲ. ಮತ್ತು ಎಲ್ಲಿ ಕಟ್ಟಾಗಂಗಿಲ್ಲ, ಎಲ್ಲಿ ಹೊರಗೆ ಬರೋಂಗಿಲ್ಲ. ನಾವು ಸ್ಟಫಿಂಗ್ ಮಾಡ್ತಾವಲ್ಲ, ಏನು ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ, ಉದ್ದಂಗೆ ಉದ್ದಂಗೆ ತೆಳ್ಳಗೆ ಅನಿಸ್ತತಿ. ತೆಳ್ಳಗೆ ಮಾಡ್ಬೋದು, ಎಷ್ಟು ಬೇಕಾದ್ರೆ ತೆಳ್ಳಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ದೊಡ್ಡದು ನಾನು ಚಿಕ್ಕ ಚಿಕ್ಕದು ಮಾಡ್ಕೋತಾ ಇದ್ದೀನಿ, ಅಂದ್ರೆ ಅಷ್ಟಿಷ್ಟೇ ತಿನ್ನೋಕೆ ಅನುಕೂಲ ಆಗುತ್ತೆ ಅಂತಂದೇಳಿ. ಇಲ್ಲಿ ಶೇಂಗಾ ಹೋಳಿಗೆ ಮಾಡ್ತಾರಲ್ಲ, ಆ ಸೈಜಲ್ಲಿ ಮಾಡ್ತಾಯಿದ್ದೀನಿ ನಾನು. ಇಷ್ಟು ನಿಧಾನ ನಿಮಗೆ ತೋರಿಸ್ಲಿಕ್ಕೆ ಅಂತ ನಿಧಾನ ಮಾಡ್ತಾಯಿದ್ದೀನಿ. ಎಷ್ಟು ಫಾಸ್ಟ್ ಮಾಡಿದ್ರು ಕೂಡ ಏನೂ ಆಗಂಗಿಲ್ಲ. ಮತ್ತು ಇದು ಇವೆನ್ನಾಗಿ ಬರ್ತೈತಿ. ಮತ್ತು ಮೈದಾ ಹಿಟ್ಟೆಲ್ಲ ಸೈಡೆಲ್ಲ ಉಳಿಯೋದೇ ಇಲ್ಲ ಇದು. ಆಮೇಲೆ ಬೇಯಿಸಿದ ಮೇಲೆ ಒಂದೊಂದು ಸಲ ಒಬ್ಬೊಬ್ಬರು ಎಣ್ಣೆ ಶೇಂಗಾ ಹೋಳಿಗೆ ಅದೆಲ್ಲ ಮಾಡಿರ್ತಾರಲ್ಲ, ಅದು ಕಟಕ್ ಕಟಕ್ ಅಂತತಿ ಸುತ್ತ ಕಣಕ. ಹಂಗಾಗಿ ಇದು ಏನೂ ಆಗಂಗಿಲ್ಲ ನೋಡ್ರಿ. ಎಷ್ಟು ಚೆನ್ನಾಗಿ ಮೈದಾ ಹಿಟ್ಟು ಬಿಳಿದು ಕಾಣಂಗೇ ಇಲ್ಲ. ಹಿಂದೆ ನಿಮಗೆ ಭಾಳ ಮೈದಾ ಹಿಟ್ಟು ಇದೆ ಅಂತಂದೇಳಿ ಅಂತ ಅನಿಸ್ತು ಅಂತಂದರೆ ಅದನ್ನು ನೀವು ತುಂಬಬೇಕಾದ್ರೆ ನೀನು ಮೋದಕ ಟೈಪ್ ಮಾಡ್ತಿರಲ್ಲ, ಮಾಡ್ದಾಗ ಬೇಕಂದ್ರೆ ತೆಗಿಬೋದು. ಇದನ್ನು ಸೆಕೆಂಡ್ ಟೈಮ್ ತೋರಿಸ್ತೇನೆ ನಾನು ಯಾವ ಥರ ಬೇಕಾದ್ರೆ ತೆಗಿಬೇಕು ಅಂತಂದೇಳಿ. ನಿಮಗೆ ಅಷ್ಟೊಂದು ಮೈದಾ ಹಿಟ್ಟು ಹಿಂದ್ಗಡೆ ಉಳಿತೈತಿ ಅಂದಾಗ ಆ ಸ್ಪೂನಲ್ಲಿ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು ನೋಡಿರಿ. ನೀವು ಬೇಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಬೇಕಂದ್ರೆ ಮಾಡ್ಕೋಬೋದು. ಬಟ್ ನನಗೇನೋ ಇಷ್ಟೇ ಸಾಕು ಅಂತ ಅನ್ಸ್ರೆ ನಾನು ಯಾವಾಗಲೂ ಮಾಡಿದ್ರು ಕೂಡ ಇಷ್ಟೇ ಮಾಡ್ತೀನಿ, ಇದೇ ಥರ ಮಾಡ್ತೀನಿ ನೋಡಿರಿ. ಇವಾಗ ಇದನ್ನು ತೆಗೆದು ಎಕ್ಸ್ಟ್ರಾ ಇರೋದನ್ನ ಹಿಟ್ಟನ್ನು ನೀವು ಎತ್ತಿಡ್ಕೊಂಬಿಡ್ರಿ. ಇದನ್ನು ಎತ್ತಿಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಹಿಂದ್ಗಡೆನೂ ನಿಮಗೆ ಅದು ಹಿಟ್ಟು ಉಳಿದೈತಿ ಅಂತ ಅನ್ಸಂಗೇ ಇಲ್ಲ. ಇವಾಗ ನೋಡಿರಿ ಯಾವ ಥರ ಲಟ್ಟಿಸ್ಕೋತೀರಿ ನೋಡಿರಿ, ಆ ಥರ ಪಟ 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 ಲಟ್ಟಿಸ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿ ಬರ್ತೈತಿ. ಏನು ಕಷ್ಟ ಇಲ್ಲ. ಚಿಕ್ಕ ಮಕ್ಳ ಕೈಯಾಗ ನೀವು ಲಟ್ಸಕ್ಕೆ ಕೊಟ್ಟುಬಿಟ್ಟು ನೀವು ಬೇಯಿಸ್ಕೋಬೋದು. ಭಾಳ ಮಾಡ್ತೀವಪ್ಪ ಕ್ವಾಂಟಿಟಿ ಅಂತಂದ್ರೆ ಒಂದಿಬ್ಬರು ಬೇಕು, ಒಬ್ರು ಬೇಯಿಸ್ಲಿಕ್ಕೆ, ಒಬ್ರು ಈ ಥರ ಲಟ್ಟಿಸ್ಕೊಂಡು ತುಂಬ್ಕೊಂಡು ಲಟ್ಟಿಸ್ಕೊಳ್ಳೋಕೆ. ನೋಡಿರಿ ಎಷ್ಟು ಚೆನ್ನಾಗಿ ಅರಗಲೆಲ್ಲ ಏನು ಕಣಕ್ಕೆ ಬರ್ತಾಯಿಲ್ಲ, ಎಷ್ಟು ಚೆನ್ನಾಗಿ ನಾವು ಹೆಂಗೆ ಉತ್ತ ನೋಡಿರಿ ಅಷ್ಟು ಚೆಂದ ಸ್ಪ್ರೆಡ್ ಆಗ್ತಾಯಿದೆ, ನೀವು ನೋಡ್ತಾ ಇದ್ದೀರಿ.
ಕಟ್ಟಾಗಂಗಿಲ್ಲ, ಏನಿಲ್ಲ. ಮತ್ತು ಏನಪ್ಪ ಅಂತಂದ್ರೆ ಆಯಿಲ್ ಫ್ರೀನೂ ಕೂಡ ತಿನ್ಬೋದು ಇದನ್ನು, ಆಯಿಲ್ ಹಾಕೋಂಗಿಲ್ಲ. ಯಾಕಂದರೆ ಎಳ್ಳಲ್ಲಿ ಆಯಿಲ್ ಅಂಶ ಜಾಸ್ತಿ ಇರುತ್ತಲ್ಲ, ಹಾಗೇ ಬೇಯಿಸ್ಕೊಂಡ್ಬಿಡ್ಬೋದು. ನೀವು ಇಷ್ಟಿಷ್ಟು ಮಾಡ್ಕೊಂಡ್ರೆ ಅಂದರೆ ಒಂದು 3-4 ಜೊತೆಗೆ ಇಟ್ಟು ಬೇಯಿಸ್ಬೋದು. ಇಲ್ಲಪ್ಪ ಒಂದೊಂದೇ ಮಾಡ್ಕೋತೇವೆ ಅಂದರೆ ಒಂದೊಂದು ಕೂಡ ಬೇಯಿಸ್ಕೋಬೋದು. ಇಲ್ಲಿ ನಾನು ಹಂಚೆಲ್ಲ ಕಾದಿತ್ತಲ್ಲ, ಕಾಯಲಿಕ್ಕೆ ಇಟ್ಟಿದ್ದೆ. ನಾನು ಈಗ ಅದನ್ನು ಹೋಳ್ಗಿನ ಬೇಯಿಸ್ಕೋತಾ ಇದ್ದೇನೆ ನೋಡಿರಿ ನಾನು. ನೀವು ಹಿಂದ್ಗಡೆದ ಹಂಚಿಗೆ ಹಾಕಿ ಅಂದ್ರೆ ಅದು ಅದರಲ್ಲಿರೋ ಮೈದಾ ಹಿಟ್ಟು ಚೆನ್ನಾಗಿ ಬೆಂದ್ಕೊಂಬರ್ತೈತಿ. ನೀವು ಬೇಡಪ್ಪ ಗೋಧಿ ಹಿಟ್ಟಲ್ಲಿ ಮಾಡ್ಕೋತೀವಿ ಅಂದರೆ ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ಬಟ್ ಇಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ ಗೋಧಿ ಹಿಟ್ಟಲ್ಲಿ. ಅದ್ರ ಸಂಬಂಧ ನಾನು ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಯಾವಾಗಾರ ಒಂದು ಸಲ ಏನಾದರೂ ತಿಂದರೆ ಏನು ಪ್ರಾಬ್ಲಮ್ ಇಲ್ಲ, ಪದೇ ಪದೇ ದಿನಾಲೂ ತಿನ್ನಬಾರ್ದಲ್ಲ ಅಂತಂದೇಳಿ ನನ್ನ ಅನಿಸಿಕೆ. ಗೋಧಿ ಹಿಟ್ಟಲ್ಲಿ ಕೂಡ ಚೆನ್ನಾಗಿ ಬರ್ತೈತಿ, ಬಟ್ ಇಷ್ಟು ತೆಳ್ಳಗೆ ಆಗಂಗಿಲ್ಲ. ಇದು ನೋಡಿರಿ, ಇವು ಕೂಡ ಚೆನ್ನಾಗಿ ಉಬ್ಕೊಂಡು ಉಬ್ಕೊಂಡು ಬರ್ತಾವು. ನಾನು ಲಟ್ಟಿಸ್ಲಿಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟನ್ನು ಸ್ವಲ್ಪ ಎದ್ದುಬಿಟ್ಟು ಮಾಡಬೇಕು ಇದನ್ನು, ಇಲ್ಲಾಂದ್ರೆ ಹಿಟ್ಟು ಹಿಟ್ಟು ಅನ್ನಿಸ್ಬಿಡ್ತಾವು. ಮತ್ತು ಅಕ್ಕಿ ಹಿಟ್ಟಿಲ್ಲಪ್ಪ ಅಂದರೆ ಗೋಧಿ ಹಿಟ್ಟಲ್ಲಿ ಕೂಡ ನೀವು ಮಾಡ್ಕೋಬೋದು ಎದ್ಕೊಂಡು. ನಾನು ಹೇಗೆ ಈಗ 2-3 ಹಾಕ್ಕೊಂಡು ನಾನು ಬೇಯಿಸ್ಕೋತಾ ಬಂದೆ. ತುಂಬ ಚೆನ್ನಾಗಿ ಬರ್ತಾವು. ಸಿಮ್ಮಾಗಿ ಇಟ್ಕೊಂಡ್ರೆ ಅಂದರೆ ಏನು ಹೊತ್ತಂಗಿಲ್ಲ, ನೀವು ಒಬ್ಬರೇ ಮಾಡ್ಕೋತನ ಬೇಯಿಸ್ಕೋಬೋದು, ಏನು ತೊಂದರೆ ಇಲ್ಲ. ಸಾಂಪ್ರದಾಯಿಕವಾದ ತಿಂಡಿ ತಿನಿಸುಗಳನ್ನ ನಾವು ಹಳೆಯ ಪದ್ಧತಿಗಳನ್ನು, ಹಳೆಯ ರೆಸಿಪಿಗಳನ್ನ ಮರಿತಾ ಇದ್ದೇವೆ, ಮರಿಬಾರ್ದು ಅಂತಂದೇಳಿ ನನ್ನ ಅನಿಸಿಕೆ. ಹಾಗಾಗಿ ನಾವೆಲ್ಲ ಅಮ್ಮ ಅದೆಲ್ಲ ಮಾಡ್ತಾಯಿದ್ರಲ್ಲ, ಅದನ್ನು ನೋಡಿಕೊಂಡೇ ನಾನು ಮಾಡಿದ್ದು ಮಾಡ್ತಾಯಿರ್ತೀನಿ. ತುಂಬ ಚೆನ್ನಾಗಿರ್ತವೆ, ಇದೊಂಥರ ಟೇಸ್ಟ್ ನೋಡಿರಿ. ಮತ್ತು ದೇವಿಗೂ ನೈವೇದ್ಯ ಮಾಡ್ದಂಗೆ ಆಗುತ್ತೆ, ನಾವು ತಿಂದಂಗೆ ಆಗುತ್ತೆ. ಒಳ್ಳೆ ರೆಸಿಪಿ. ಹೀಗೆ ನಾನು ಮೂರು ಮೂರು ಹಾಕ್ಕೊಂಡು ನಾನು ಮಾಡ್ತಾ ಬಂದೆ, ಬೇಯಿಸ್ಕೋತಾ ಬಂದೆ. ಎಷ್ಟು ಪಟ ಪಟ ಒಂದು 10 ನಿಮಿಷದಲ್ಲಿ ಮಾಡಿಬಿಟ್ಟೆ ನಾನು. ನಾನು ಮೊದಲೇ ಹೇಳಿದ್ನಲ್ಲ, ಕಣಕಕ್ಕೂ ಮತ್ತು ಈ ಪೌಡ್ರಿಗೆ ಕರೆಕ್ಟ್ ಆಗುತ್ತೆ ಅಂತಂದೇಳಿ ನೋಡಿರಿ. ಲಾಸ್ಟ್ ಹೋಳ್ಗೆಗೆ ನಾನು ಇದನ್ನು ಪೌಡ್ರೆಲ್ಲ ಹಾಕಿಬಿಟ್ಟು ನಾನು ತುಂಬ್ತಾ ಇದ್ದೀನಿ. ಎಷ್ಟು ಕರೆಕ್ಟಾಗಿ ಆಗೈತಿ. ಬೇಡಪ್ಪ ಅಂತಂದ್ರೆ ಇದನ್ನು ಈ ಕಡೆ ಎಲ್ಲ ಒಂದೊಂದು ಕಡೆ ಇದನ್ನು ಎಳ್ಳು ಚಿಗಳಿ ಅಂತಾರೆ, ಹಾಗೆ ಎತ್ತಿಡ್ಕೊಂಡು ಕೂಡ ತಿನ್ಬೋದು. ಉಳಿತು ಅಂದರೆ ನೀವೇನು ತೊಂದರೆ ಇಲ್ಲ. ಮತ್ತು ಲಾಸ್ಟಿಗೆಲ್ಲ ಲಾಸ್ಟಿಂದ ಮಾಡೋದಾಯಿತು, ಒಂದು ಸ್ವಲ್ಪ ದೊಡ್ಡದೇ ಆಯ್ತು ನೋಡಿರಿ ಇದು. ಈ ಸೈಜ್ ಬೇಕಾದರೂ ಮಾಡ್ಕೋಬೋದು ನೀವು. ಈ ಥರ ಚಿಬ್ಲ ಇದ್ದರೆ ಚಿಬ್ಬಲದ ಮೇಲೆ ನೀವು ಇದನ್ನು ಹಾಕೊಂಡ್ಬಿಟ್ರೆ ರೌಂಡಾಗಿ ಇದು ಆರ್ಕೊಂಬಿಡ್ತಾವು ಚೆನ್ನಾಗಿ. ಆಮೇಲೆ ನೀವು ಎತ್ತಿಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ನಾನು ಹಿಂಗೆ ರೌಂಡ್ ರೌಂಡಾಗಿ ಹಾಕ್ಕೊಳ್ತಾ ಬಂದಿದ್ದೆ. ಅಲ್ಲ ಆಲ್ರೆಡಿ ಆರಿದವು, ಇನ್ನೊಂದು 10% ಆರಿದ್ರೆ ನಾನು ಒಂದು ಬಾಕ್ಸಲ್ಲಿ ಹಿಂಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನೀವು ಇಲ್ಲ ಅಂತಂದ್ರೆ ಒಂದು ಪೇಪರ್ ಹಾಕಿಬಿಟ್ಟು ಒಂದು ಸ್ಟೀಲಿನ ಪಾತ್ರೆಯಲ್ಲೋ ಅಥವಾ ಇದರಲ್ಲೋ ಎತ್ತಿಟ್ಕೊಂಡು ತೆಗಿತಾ ಇರ್ಬೋದು ಈ ಥರ. ಏನು ತೊಂದರೆ ಇಲ್ಲ. ಮತ್ತು 15-20 ದಿವಸ ನೀವು ಆರಾಮಾಗಿ ಇಟ್ಕೊಂಡು ತಿನ್ಬೋದು ಇದನ್ನು. ಎಲ್ಲರ ನೀವು ಟೂರ್ ಗೀರ್ಗೆ ಹೋಗ್ಬೇಕು ಅಂತಂದ್ರೆ ಈ ಥರದ್ದು ಮಾಡ್ಕೊಂಡು ಹೋದ್ರೆ ಒಂದು ರುಚಿಯಾದ ತಿಂಡಿನೂ ಆಗ್ತತಿ, ಭಾಳ ಚೆನ್ನಾಗಿರ್ತವು. ಒಂದು ಸಲ ಟ್ರೈ ಮಾಡಿರಿ. ಸರಿ, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಗಿತ್ತು ಎಳ್ಳು ಹೋಳಿಗೆ ಅಂತ. ನೀವೇನಾದರೂ ಮಾಡಿದ್ದೀರಾ, ತಿಂದಿದ್ದೀರಾ ಅಂತಂದ್ರೆ ನನಗೆ ಕಮೆಂಟ್ ಮಾಡಿ. ನೀವು ತಿಂದಿದ್ದೀರಾ ಅಂತಂದೇಳಿ ಅಥವಾ ಹೊಸ ರೆಸಿಪಿ ಅನಿಸಿದ್ರೆ ನೀವು ಏನಂತಂದು ಹೇಳಿ ಕಮೆಂಟ್ ಮಾಡಿದ್ರೆ ತಾನೇ ನನಗೆ ಗೊತ್ತಾಗೋದು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾನು ಅಮಾವಾಸ್ಯೆಗೆ ಇಷ್ಟೆಲ್ಲ ಅಡುಗೆ ಮಾಡಿದ್ದೆ ನೋಡಿರಿ. ಹಾಗೆ ಮತ್ತು ಹಪ್ಪಳ ಸಂಡಿಗೆ ಏನಪ್ಪ ಮಾಡೋದು ಅಂತಂದು ಹೇಳಿ ಮತ್ತು ಇಲ್ಲಿ ಮಿರ್ಚಿನೂ ಕೂಡ ಮಾಡಿದ್ವಿ, ಸ್ಪೆಷಲ್ ಆಗಿತ್ತು. ನೀವೆಲ್ಲ ಅಮಾವಾಸ್ಯೆ ಸೆಲೆಬ್ರೇಷನು, ದಸರಾ ಹೇಗೆ ಮಾಡಿದ್ರಿ, ನವರಾತ್ರಿಗೆ ದೇವಿಗೆಲ್ಲ ನೈವೇದ್ಯ ಏನೇನು ಮಾಡ್ತೀರಿ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ದಸರಾ ಹಬ್ಬ.